ಇವಾಗ ಸಂಜೆ. Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಹೊರಗಡೆ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿದಾರಲ್ಲ, ಸೂಪರಾಗಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಸುತ್ತು ಬರುವ. ಹಾಗೆಯೇ ಇಲ್ಲಿ ಬಾಳೆ ಗಿಡ ಇತ್ತಲ್ಲ, ಎಲ್ಲ ಖಾಲಿಯಾಗಿದೆ ನೋಡಿ. ಬಾಳೆ ಗಿಡ ಇಲ್ಲ ಇವಾಗ, ಎಲ್ಲ ಖಾಲಿ ಮಾಡಿ ಆಗಿದೆ ನೋಡಿ. ಕ್ಲೀನ್ ಮಾಡಿದ್ದಾರೆ, full clean, full clean, full clean ಮಾಡಿದ್ದಾರೆ. ಹಾಗೆಯೇ ಬಾಳೆ ಗಿಡ ಎಲ್ಲ ತೆಗೆದಿದ್ದಾರೆ. ನೆಕ್ಸ್ಟ್ ನೆಡಬೇಕು, ಯಾವಾಗ ನೆಡ್ತಾರೋ ಗೊತ್ತಿಲ್ಲ. ಬನ್ನಿ, ಇವತ್ತಿನ ವಿಡಿಯೋ ಸಂಜೆ ಇವಾಗ ಸ್ಟಾರ್ಟ್ ಮಾಡೋದು ನಾನು. ನಾನಿವತ್ತು ವಿಡಿಯೋ ಪ್ರಮೋಟ್ ಮಾಡ್ತಾ ಇದ್ದೇನೆ. ಮುಂಚೆನೂ ಪ್ರಮೋಟ್ ಮಾಡಿದ್ದೇನೆ. ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಅವರ ಚಾನೆಲ್ಗೂ. ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ ಆಯಿತಾ? ಕಮೆಂಟ್ ಹಾಕದೆ ಕೂತ್ಕೋಬೇಡಿ, ಓಕೆನಾ? ನೋಡಿ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಕಮೆಂಟ್ ಹಾಕಿ. ಪ್ರಮೋಟ್ ಮಾಡಿದ ವೀಡಿಯೋಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಿ, ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ. ಹಾಗೆಯೇ ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ ಬಂದುಬಿಟ್ಟು ಮಗಳು, ನನ್ನ ಮಗಳಿದ್ದು, ಮಗಳೇ ಅಂತೀನಿ ನಾನು. ನಮ್ಮ ಮನೆ ಮಗಳು, ಮನೆ ಮಗಳಿದ್ದು ನಮ್ಮ ಮನೆ ಮಗಳು. ಮನಸಾರೆ ಹೇಳ್ತಾ ಇದ್ದೀನಿ, ನನ್ನ ಮನೆ ಮಗಳು. ಅವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಸ್ ನೋಡಿ, ವೀಡಿಯೋಸ್ ನೋಡಿ ಒಂದು ಕಮೆಂಟ್ ಹಾಕಿ ಬನ್ನಿ. ಅವರು ಖಂಡಿತ ನಿಮ್ಮ ಚಾನೆಲ್ಗೆ ಬಂದೇ ಬರ್ತಾರೆ. ನಮ್ಮ ಮನೆ ಮಗಳು ನಿಮ್ಮ ಮನೆ ಮಗಳು ಆಗ್ತಾರೆ, ಓಕೆನಾ? ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ಸ್ಕ್ರೀನ್ ಪಕ್ಕದಲ್ಲಿ ನಾನು ಅವ್ರದ್ದು ID ಕೊಟ್ಟಿರ್ತೀನಿ, ಚಾನೆಲ್ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಗೊತ್ತಾಗದವರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋಸ್ ನೋಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಸೂಪರಾಗಿದೆಲ್ಲ, ಎಲ್ಲ ಕ್ಲೀನಾಗಿದೆ, ಎಲ್ಲ ಕ್ಲೀನಾಗಿದೆ. ಹಾಗೆಯೇ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜಾಜಿಗೆ ಚಪ್ಪರ ಹಾಕಿದ್ದು ತೋರಿಸ್ತೇನೆ. ಇದು ಜಾಜಿಗೆ ಚಪ್ಪರ ಹಾಕಿದ್ದು. ಜಾಜಿ ಜಾಜಿ ಗಿಡ ದೊಡ್ಡದಾಗಿತ್ತು ನೋಡಿ, ಅದಕ್ಕೆ ಚಪ್ಪರ ಹಾಕಿದ್ದು. ಈ ಥರ ಚಪ್ಪರ ಹಾಕಿದ್ದಾರೆ. ಅದು ಇನ್ನೂ ಜಾಸ್ತಿ ಬರಬೇಕು ನೋಡಿ. ಈ ಥರ ಚಪ್ಪರ ಹಾಕಿದ್ದಾರೆ ಅದಕ್ಕೆ. ಅವರು ಕೆಲಸ ಮಾಡ್ತಾ ಇದ್ದಾರೆ, ಅನ್ನ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಚೆನ್ನಾಗಿ ಆಗಿದೆ. ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವ್ರದ್ದು ಚಾನೆಲ್, ಮನೆ ಮಗಳಿದ್ದು, ನೋಡ್ತಾ ಇರಿ.
ಅದಕ್ಕೆ ಜಾಯಿನ್ ಆಗಿ ವೀಡಿಯೋಸ್ ನೋಡಿ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮನೆ ಮಗಳು 1.28 ಸಬ್ಸ್ಕ್ರೈಬರ್ ಇದ್ದಾರೆ ಅವರ ಚಾನಲಲ್ಲಿ. ಒಂದು ಸಾರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕ್ಲೀನಾಗಿದೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಸಖತ್ತಾಗಿದೆ. ಇನ್ನು ವಾಪಸ್ ಬಂದೇ ಬರುತ್ತೆ ಮಳೆಗಾಲದಲ್ಲಿ, ಇದು ಬಂದೇ ಬರುತ್ತೆ ಹುಲ್ಲು. ನೋಡಿ, ಎಲ್ಲ ತೆಂಗಿನ ಮರಕ್ಕೆ ಹಾಕಿದ್ದಾರೆ. ಅವರ ಚಾನಲ್ ಬಂದುಬಿಟ್ಟು 1.28 ಸಬ್ಸ್ಕ್ರೈಬರ್ ಇದ್ದಾರೆ. ಯಾರು ಹೋಗಿಲ್ಲ, ಒಂದು ಸಾರಿ ನೋಡಿಕೊಂಡು ಬನ್ನಿ, ಓಕೆನಾ? ಅವರ ಚಾನಲಲ್ಲಿ ಬಂದುಬಿಟ್ಟು 1.28 ಸಬ್ಸ್ಕ್ರೈಬರ್ ಇದ್ದಾರೆ. ಹಾಗೆಯೇ 444 ವೀಡಿಯೋಸ್ ಇದೆ. ಅಷ್ಟು ವೀಡಿಯೋಸ್ ಮಾಡೋದು ಏನೋ ಕಡಿಮೆ ಮಾತಲ್ಲ. ಒಂದೊಂದು ವೀಡಿಯೋ ಮಾಡೋಕ್ಕೂ ತುಂಬ ಟೈಮ್ ಬೇಕು. ಹಾಗೆಯೇ ತುಂಬ ನಾವು ಎಲ್ಲ ಕೆಲಸ ಮಾಡಿಬಿಟ್ಟು, ನೋಡಿ, ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ನಾವು ಅದನ್ನು ವೀಡಿಯೋ ಮಾಡೋದು ಅಂದರೆ ತುಂಬ ಕಷ್ಟದ ಕೆಲಸ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ಲೀಸ್ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರು ಇದ್ದೀರಾ, ನೀವು ಸಪೋರ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೇನೆ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅವರ ಲಿಂಕನ್ನು. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಲ್ವ? ಬನ್ನಿ. ಅವ್ರು 444 ವಿಡಿಯೋ, 414 ವೀಡಿಯೋಸ್ ಇದ್ದಾವೆ, ಓಕೆನಾ? ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ಓಕೆನಾ? ನಮ್ಮ ಗುಂಡ ರಾಗ ಎಳಿತಾ ಇದ್ದಾನೆ. ಏನಪ್ಪ ಗುಂಡ, ಹಾಂ, ಬಿಡಬೇಕಾ? ಬಯ್ಯಾನಗ ರಾಗೋ ಇಪ್ಪೆ. ಸಂಜೆ ಆಗುವಾಗ ಬಿಡಬೇಕು ಅಂತ ಹೇಳ್ತಾನೆ. ಒಂದು 5-10 ನಿಮಿಷ ಅಷ್ಟೇ ಬಿಡೋದು ಅವರನ್ನು ತಿರ್ಗಾಡಕ್ಕೆ. ಹಾಗೆಯೇ ನಮ್ಮ ಮನೆ ಮಗಳ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ, ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. Thank you. ಖಂಡಿತ ಮಾಡೇ ಮಾಡ್ತೀರಾ. ಕೊಟ್ಟಿರ್ತೀನಿ ಅವರ ಸ್ಕ್ರೀನ್ ಚಾನಲನ್ನು. ನಮ್ಮ ಮನೆ ಮಗಳು, ನನ್ನ ಮನೆ ಮಗಳು, ಸಪೋರ್ಟ್ ಮಾಡ್ತೀರಲ್ವ? Love you all, bye bye, thank you. ದಾದಮ್ಮ ಹೂ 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 ಗೊತ್ತಿಜ್ಜಿ. ಮನೆ ಮಗಳ ವಿಡಿಯೋಸ್ ನೋಡಿ, ಚೆನ್ನಾಗಿರುತ್ತೆ, ನೋಡಿ ಸಪೋರ್ಟ್ ಮಾಡಿ. ನನಗದು ಸಿಕ್ಕಾಪಟ್ಟೆ ಶೆಕೆ ಆಗಿದೆ. ಮತ್ತೇನು ಗೊತ್ತಾ, ನಾನು ಇವಾಗ ಒಂದು ವಿಡಿಯೋ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ, ಏನಂತ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ನಾನು ಏನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಫಸ್ಟ್ ಸೌಂಡ್ ಬರ್ತಾಯಿದೆ, ಸೌಂಡನ್ನು ಆಫ್ ಮಾಡ್ಕೊಳ್ಳುವ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ತುಂಬ ಬೇಜಾರಾಯಿತು ನನಗೆ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಷ್ಟಿಷ್ಟು ಬೇಜಾರಾಗಿದ್ದಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಹಾಕಲೇಬೇಕು. ನನ್ನ ಐಡಿಯಾನ ನಾನು ಯಾರು ಫೇಕ್ ಮಾಡಿದಾರ ಅವರಿಗೆ ಅದು ತಲುಪಲೇಬೇಕು. ನಾನು ಅದರಲ್ಲಿ ಎಲ್ಲ ತಿಳಿಸಿದ್ದೇನೆ, ಅರ್ಥ ಆಯಿತು ಅಂತ ಅಂದ್ಕೋತೀನಿ.
ನಮ್ಮ ಮನೆ ಮಗಳ ಚಾನೆಲ್ಗೆ ಹೋಗಿ ವೀಡಿಯೋಸ್ ನೋಡಿ. ನಾವು ಸಪೋರ್ಟ್ ಮಾಡೋದನ್ನು ಮಾಡುವ. ಯಾರು ಏನಂದ್ರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಮ್ಮ ಕಷ್ಟ ನಮಗೆ ಅಲ್ವಾ, ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? I am no tension, ನಾನು ಟೆನ್ಷನ್ ಮಾಡಲ್ಲ, ಓಕೆನಾ? ಅದೇ ನಾನು ಯಾರ್ಯಾರ ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ, ಎಲ್ಲರೂ ನಮ್ಮ ಅಕ್ಕ ತಂಗಿಯರಂದರೆ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಾನು. ಅವ್ರಿಗೆ ಇವ್ರಿಗೆ ಅಂತೇಳಿಲ್ಲ, ಎಲ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ? ನಾನು ಒಬ್ಬೊಬ್ಬರದ್ದು ವೀಡಿಯೋ ಹಾಕ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ ಅವ್ರು ನಮ್ಮದು ಹಾಕಿಲ್ಲ ಅಂತ. ಖಂಡಿತ ನಾನು ಹಾಕ್ತೀನಿ. ಇವ್ರದ್ದು ನಮ್ಮ ಮನೆ ಮಗಳಿದ್ದು ಚಾನೆಲ್ ಪಕ್ಕದಲ್ಲಿ ಬರುತ್ತೆ, ನಮ್ಮ ಮನೆ ಮಗಳು, ಹೋಗಿ ಅವರ ಚಾನೆಲ್ಗೆ ಸಪೋರ್ಟ್ ಮಾಡಿ. Thank you. ಹಾಗೆಯೇ ಯಾವುದಕ್ಕೂ ಟೆನ್ಷನೇ ಅಲ್ಲ, ಟೆನ್ಷನನ್ನೇ ಮುಂದೆ ಇಟ್ಕೊಂಡು ನಮ್ಮ ಕೆಲಸ ಸಾಧನೆ ಮಾಡೋದು ಅಲ್ಲ. ನಾವು ಫ್ರೀಯಾಗಿರಬೇಕು ಅಷ್ಟೇ, ನಾವು ಖುಷಿಯಲ್ಲಿರಬೇಕು ಅಷ್ಟೇ. ನಾನು ಅಷ್ಟೇ ಅಂದ್ಕೊಳ್ಳೋಲು, ಅಷ್ಟೇ ಮಾಡ್ತಾ ಇರೋದು ಕೂಡ. ನಮ್ಮ ಟೈಮು ಇರುತ್ತೆ ನನಗೆ, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡ್ತಾ ಇರ್ತೀನಿ, ಓಕೆನಾ? ಎಲ್ಲಿಯರ ತನಕ ಫ್ರೀ ಇರ್ತೀನಿ ಅಲ್ಲಿಯರ ತನಕ ನನ್ನ ಸಪೋರ್ಟ್ ನಿಮಗೆ ಇದ್ದೇ ಇರುತ್ತೆ. Thank you, thank you so much. Love you all. Bye bye, take care. Next ವೀಡಿಯೋದಲ್ಲಿ ಬರುವ, ನೆಕ್ಸ್ಟ್ ಪ್ರಮೋಟ್ ವೀಡಿಯೋದಲ್ಲಿ ಬರುವ. Thank you so much. Bye bye.